ಒಂದು ಪ್ಲೇಟ್ಗೆ ಇಷ್ಟು ಕೊಡ್ತೀವಿ, ಕೊಟ್ಟು ಇನ್ನೂ ಜಾಸ್ತಿ ಹಾಕ್ತೀವಿ. ಚಿಕನ್ ಇದ್ರಲ್ಲಿ 2 ಸಾವಿರ ಬೀಳ್ತದೆ.
ಫುಲ್ಗೆ ಎರಡು ಸೌಟ್ ಬರುತ್ತಾ? ಓಕೆ,
ಇಲ್ಲಿ ಪ್ಲೇಟ್ ಲೆಕ್ಕ ಇದೆ ಸರ್, ಊಟದ ಲೆಕ್ಕ ಇಲ್ಲಿ. ನೀವು ಮಟನ್ ತಗೊಂಡು ಒಂದೇ ರೇಟ್ ಇರುತ್ತೆ, ಮುದ್ದೆ ರೈಸ್ ತಗೊಂಡ್ರು ಅಷ್ಟೇ, ತಗೊಂಡಿದ್ರು ಅಷ್ಟೇ, ಮಟನ್ ಮಾತ್ರ ದುಡ್ಡು ಇರುತ್ತೆ, ಮುದ್ದೆ ರೈಸ್ ಎಲ್ಲ ಫ್ರೀಯಾಗಿ ಬರುತ್ತೆ ನಿಮಗೆ.
ಊಟದ ಲೆಕ್ಕ. So hi hello everyone, welcome back to Thaja street food. ಗುರು, ನಾನಿವತ್ತು ದೇವನಹಳ್ಳಿ ಕೆಂಪೇಗೌಡ ಏರ್ಪೋರ್ಟ್ ಇದೆಯಲ್ಲ, ಅದ್ರ ಹತ್ರ ಬಂದಿದ್ದೀನಿ. battaramarenahalli ramanahalli ಮಧ್ಯದಲ್ಲಿ ಒಂದು nonveg Street food ಸಿಗುತ್ತೆ. ಇಲ್ಲಿ ಬಂದು ನಿಮಗೆ ಹಂದಿ ಮಾಂಸದ ಊಟ ಸಿಗುತ್ತೆ, ಪ್ಲಸ್ ಚಿಕನ್ನು ಸಿಗುತ್ತೆ. ಎರಡೇ ಐಟಮ್ ಸಿಗೋದಂತೆ. ಪ್ಲಸ್ ನೀವು ಊಟ ಅಂದರೆ ಮಾಂಸ ಏನೇ ತಗೊಂಡ್ರು ಮುದ್ದೆ ರೈಸ್ನ ಫ್ರೀಯಾಗಿ ಕೊಡ್ತಿದ್ದಾರಂತೆ. ಸೊ ಅದಕ್ಕೋಸ್ಕರ ಬಂದಿದ್ವಿ. ಈ ಕಡೆ ಬಂದರೆ ನೀವು ಸುತ್ತಮುತ್ತ ಟ್ರೈ ಮಾಡ್ಬೋದು. ಸೊ ಇಲ್ಲಿ ನಿಮಗೆ ಮಧ್ಯಾಹ್ನ ಒಂದು 11 ಗಂಟೆಯಿಂದ 4 ಗಂಟೆವರೆಗೂ ಹಂದಿ ಮಾಂಸದ ಊಟ, ಚಿಕನ್ ಊಟ ಎರಡೂ ಸಿಗುತ್ತಂತೆ. ನೀವ್ಯಾರಾದ್ರೂ ಹಂದಿ ಮಾಂಸ ಊಟ ತಿನ್ನೋರಾಗಿದ್ದರೆ, ಇಷ್ಟಪಡೋರಾದರೆ ಈ ಕಡೆ ಬರ್ಬೋದು.
ಸರ್, ಹಳ್ಳಿ ಮನೆ ಹೋಟ್ಲ್ ಅಂತ ಇದು ಸುಮಾರು ಒಂದು 6 ವರ್ಷದಿಂದ ನಡೆಸ್ತಾ ಇದ್ದೀರಿ ಹೋಟ್ಲಲ್ಲಿ. ಪೋರ್ಕು ಮತ್ತು ಚಿಕನ್, ಹಂದಿ ಮಟನು ಮತ್ತು ಚಿಕನ್ ಊಟ 2 ಸಲ ಊಟ ಸಿಗುತ್ತೆ. ಲಿಮಿಟೆಡ್ ಫುಡ್ ಇಲ್ಲಿ, ಮುದ್ದೆ ರೈಸು, ಹಂದಿ ಮಟನು, ಚಿಕನ್ನು. ನಮ್ಮ ಹೋಟ್ಲ್ address ಬಂದು ದೇವನಹಳ್ಳಿಯಿಂದ ಬೂದಿಗೆ ರೋಡ್ ಸೆಂಟ್ರಲ್ಲಿ battaramarenahalli ramanahalli ಅನ್ನೋ ಊರು ನಡು ಮಧ್ಯದಲ್ಲಿ ಸಿಗುತ್ತೆ ಹೋಟ್ಲಿದು. ಹಂದಿ ಮಟನ್ ಊಟ ಬಂದು 250 ರೂಪಾಯಿ. ಒಂದು ಮುದ್ದೆ ಬರುತ್ತೆ, ಆ ರೈಸ್ ಬರುತ್ತೆ, ಮುಕ್ಕಾಲು ತಟ್ಟೆ ಮಟನ್ ಬರುತ್ತೆ. ಚಿಕನ್ ಊಟ ಬಂದು 160 ರೂಪಾಯಿ ಇದೆ, 220 ರೂಪಾಯಿಂದಿದೆ. ಪೋರ್ಕ್ ಊಟ ಆಫು ಸಿಗುತ್ತೆ 190 ರೂಪಾಯಿ. ಅರ್ಧ ತಟ್ಟೆ ಮಟನ್ ಬರುತ್ತೆ, ಒಂದು ಮುದ್ದೆ ಹಾಫ್ ರೈಸ್ ಬರುತ್ತೆ. ನೀವೇನಾದರೂ ಪಾರ್ಸಲ್ ತಗೊಂಡ್ರೆ 10 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಕಂಟೈನರ್ ಹಾಕ್ಕೊಡ್ತೀರಾ, 10 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಸೇಮ್ ಎಲ್ಲ ನಾಟಿ ಸ್ಟೈಲ್ ನಮ್ಮದು, ಎಲ್ಲ ಮನೆಯಲ್ಲೇ ರೆಡಿ ಮಾಡ್ಕೊಂಡು ಬರೋದು ಇಲ್ಲಿಗೆ. ಆ ಮೊಟ್ಟೆಗಳು ಸರ್, ಮೊಟ್ಟೆಗಳು ಸಿಗುತ್ತೆ, ಮೇಯ್ನ್ ಮೊಟ್ಟೆಗಳು ಸಿಗುತ್ತೆ. ಅದು ಊಟ 160 ರೂಪಾಯಿ ಇದೆ, 220 ರೂಪಾಯಿ ಊಟ ಇದೆ.
ಹ್ಞೂ,
ಮುದ್ದೆ ರೈಸು ಬೇರೆ ಏನು ಸಿಗಲ್ಲ, ಮುದ್ದೆ ರೈಸು ಈ ಸಿಗುತ್ತೆ ಸರ್.
ಮುದ್ದೆ ರೈಸ್ ಅನ್ಲಿಮಿಟೆಡಾ?
ಅಲ್ಲ, ಒಂದು ಮುದ್ದೆ ಬರುತ್ತೆ, ಹಾಫ್ ರೈಸ್ ಬರುತ್ತೆ ಸರ್ ಊಟಕ್ಕೆ, ಆ ಲಿಮಿಟ್ ಸರ್.
ಲಿಮಿಟೆಡ್. ಓಕೆ,
ಒಂದು ಮುದ್ದೆ ಹಾಫ್ ರೈಸ್. ನೀವು ಫುಲ್ ತಗೊಂಡ್ರೆ 10 ತಟ್ಟೆಯಲ್ಲಿ ಮುಕ್ಕಾಲು ತಟ್ಟೆ ಮಟನ್ನೇ ಬರುತ್ತೆ. ನೀವು ಬಾಕ್ಸ್ ಪಾರ್ಸಲ್ ತಗೊಂಡ್ರೆ 750 ml ಬಾಕ್ಸಲ್ಲಿ ಪಾರ್ಸಲ್ ಮಾಡ್ಕೊಡ್ತೀರಾ, ಅದ್ರಿಗೆ 10 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. 5-6 ವರ್ಷ ಟೈಮಿಂಗ್ಸ್ ಬೆಳಗ್ಗೆ ಒಂದು 11 ಗಂಟೆಯಿಂದ 3 ಗಂಟೆ ಇರ್ತೀವಿ ಸರ್, 11ರಿಂದ 3.
ಟೈಮಿಂಗ್ಸ್ ಎಲ್ಲ ಏನಿದು? ಹ್ಞೂ ಹ್ಞೂ
ಅಕಸ್ಮಾತ್ ಮುಂಚೆನೇ ಪಾರ್ಸಲ್ ಬೇಕು ಅಂತಂದರೆ ಇಲ್ಲೇ ಪಕ್ಕದವ್ರು 1 ಕಿಲೋಮೀಟ್ರ್ ಆಗುತ್ತೆ, 10 ಗಂಟೆಗೆಲ್ಲ ಪಾರ್ಸಲ್ ಸಿಗುತ್ತೆ 10 ಗಂಟೆಯಲ್ಲಿ.
ಏನಕ್ಕೆ ಪೋರ್ಕೆ ಮಾಡ್ತಿರೋದು ನೀವು?
ಫೋರ್ಕ್ ಸರ್, ಈ ಏರಿಯಾ ಫೋರ್ಕ್ ಜಾಸ್ತಿ ಸೇವನೆ ಜಾಸ್ತಿ ಸರ್. ಇಲ್ಲಿ ಈ ಪ್ಲೇಟ್ ಲೆಕ್ಕ ಇದೆ ಸರ್, ಊಟದ ಲೆಕ್ಕ ಇಲ್ಲಿ. ನೀವು ಮಟನ್ ತಗೊಂಡು ಒಂದೇ ರೇಟ್ ಇರುತ್ತೆ, ಮುದ್ದೆ ರೈಸ್ ತಗೊಂಡ್ರು ಅಷ್ಟೇ, ತಗೊಂಡಿದ್ರು ಅಷ್ಟೇ.
ಊಟದ ಲೆಕ್ಕ.
ಮಟನ್ ಮಾತ್ರ ದುಡ್ಡು ಇರುತ್ತೆ, ಮುದ್ದೆ ರೈಸ್ ಎಲ್ಲ ಫ್ರೀಯಾಗಿ ಬರುತ್ತೆ ನಿಮಗೆ.
ರೂಪಾಯಿ ಇದು.
ಇದು 190.
190 ಒಂದು ಮುದ್ದೆ, half rice, half mutton.
ಮುದ್ದೆ rice mutton
Okay, ಇದು ಹಾಫ್ ಮಟನಾ?
half mutton sir. ಇದು
ಇದು ಹಾಫೇ ಫುಲ್ ಇದ್ದಂಗಿದೆ.
ಹಾಂ,
<laughs> ಇದಕ್ಕೆ ರೈಸ್ ಕೊಡ್ತೀರಾ?
ಅದಕ್ಕೊಂದು ಹಾಫ್ ರೈಸ್ ಕೊಡ್ತೀವಿ.
ರೈಸು ಬರುತ್ತೆ ಸರ್.
ಇದು ಒಂದೇ ಥರ ಮಾಡೋದು ನೀವು? ಮಟನ್ ಸಾಂಬಾರು ಮಾತ್ರ.
ಒಂದೇ ಥರ ಇದೆ, ಸೇಮ್ ಸಾಂಬಾರೇ.
ಸಾಂಬಾರು ಸರ್. ಆಲ್ಮೋಸ್ಟ್ ದೇವನಹಳ್ಳಿ ಲಾಯರ್ಸ್ ಎಲ್ಲ ಬರ್ತಾರೆ ಸರ್.
ಹೌದಾ?
ಎಲ್ಲ ಹೊಸಕೋಟೆ, ದೇವನಹಳ್ಳಿ, ವಿಜಯಪುರ,
ದೇವನಹಳ್ಳಿ ಲಾಯರ್ಸ್, ದೇವನಹಳ್ಳಿ, ಹೊಸಕೋಟೆ ಎಲ್ಲ
ಹಾಂ.
ಬೆಂಗಳೂರು, KR ಪುರಮಿಂದ ಬರ್ತಾರೆ.
ಇಲ್ಲ. ಇದೊಂಥರ ಸೆಂಟರ್ ಆಫ್ ಸರ್. ಈ ಕಡೆ 15 ಕಿಲೋಮೀಟರ್ ದೇವನಹಳ್ಳಿ, ಈ ಕಡೆ
ಹ್ಞೂ.
10 ಕಿಲೋಮೀಟರ್ ದೇವನಹಳ್ಳಿ.
10 ಕಿಲೋಮೀಟರ್ ದೇವನಹಳ್ಳಿ ಸಿಗುತ್ತೆ.
ಓಕೆ.
ಹೊಸಕೋಟೆ ಒಂದು 15 ಕಿಲೋಮೀಟರ್ ಆಗುತ್ತೆ, ಯಲಹಂಕ ಒಂದು 20 ಕಿಲೋಮೀಟರ್ ಆಗುತ್ತೆ, ಏರ್ಪೋರ್ಟ್ ಒಂದು 10-12 ಕಿಲೋಮೀಟರ್ ಏರ್ಪೋರ್ಟ್ ಆಗುತ್ತೆ ಸರ್ ಇಲ್ಲಿಗೆ.
ಹಾಂ. ನೀವು 5 ವರ್ಷದಿಂದ ಇದ್ದೀರಾ ಅಂದರೆ ಪರ್ಮನೆಂಟಾಗಿ ಬರೋರು ಇರ್ತಾರೆ ತುಂಬ ಜನ.
ಪರ್ಮನೆಂಟ್ ಬರೋರು ಸರ್.
ಬರ್ತಾರೆ ಬರ್ತಾರೆ
ಪರ್ಮನೆಂಟ್ ಜಾಸ್ತಿ ಇದ್ದಾರೆ, ಪರ್ಮನೆಂಟ್ ಬರೋರು ಜಾಸ್ತಿ ಇದ್ದಾರೆ.
ಹ್ಞೂ.
ಬರ್ತಾರೆ. ಈ ಕಡೆ ವಿಜಯಪುರ, ವೈಟ್ ಫೀಲ್ಡ್ ಕಡೆಯಿಂದ ಬರ್ತಾರೆ ಕೆಲವರು.
ಹಾಫ್ ಪ್ಲೇಟ್ ಅವೆಲ್ಲ ಒಂದು ಬಾಕ್ಸಲ್ಲಿ ಇರ್ತದೆ.
ಇದು ಮೊಟ್ಟೆ ಕೋಳಿ.
ಮೊಟ್ಟೆ ಕೋಳಿ,
ಮೊಟ್ಟೆ ಕೋಳಿ ಸರ್.
ಮೊಟ್ಟೆ ಕೋಳಿ ಅಂದರೆ ಇದು ಪಾರಮು,
ಫಾರ್ಮ್ ದೊಡ್ಡ ಬಾಯ್ಲರ್ ಸರ್, ದೊಡ್ಡ ಬಾಯ್ಲರ್.
ಮೊಟ್ಟೆ ಇರ್ತದೆ, ದೊಡ್ಡ ಕೋಳಿ, ದೊಡ್ಡ ಬೈಲರು,
ದೊಡ್ಡ ಬೈಲರ್ ಅಂತೀರ ಅದನ್ನು?
ಈ ಕಡೆ ಎಲ್ಲ ಮೊಟ್ಟೆ ಕೋಳಿ ಸರ್.
ಅಂದರೆ ಒಂಥರ ನಾಟಿ ಕೋಳಿ ಥರ ಇರುತ್ತೆ.
ನಾಟಿ ಕೋಳಿ ಥರ ಇರ್ತದೆ.
ಹಾಂ ಸರ್,
ಇದು ಹಾಫಾ ಫುಲ್ಲಾ?
ಹಾಫು ಇದು 160,
ಇದೆಷ್ಟಿದು?
160 ಸರ್.
ಹಾಫು
ಮುದ್ದೆ, ಚಿಕನ್ನು, ರೈಸು ಎಲ್ಲ ಸೇರಿ
160 ಒಂದು ಮುದ್ದೆ ಹಾಫ್ ರೈಸ್.
ಹಾಫ್ಗೆ 160, ಫುಲ್ ಆದರೆ?
160 ಸರ್. 220 ಸರ್.
ಓಕೆ.
ಪಾರ್ಸಲ್ 10 ರೂಪಾಯಿ ಜಾಸ್ತಿ.
ಹ್ಞೂ. ಸೆಟಪ್ ಎಲ್ಲ ಚೆನ್ನಾಗಿದೆ,
ತುಂಬ ಬರ್ತಿರ್ತೀವಿ, ಖಾಲಿ ಆಗಿದೆ ಎಲ್ಲ, ಪಾರ್ಸಲ್ ಜಾಸ್ತಿ.
ತುಂಬ ಇರುತ್ತೆ.
ಹಾಂ
ಓ, ಅಲ್ಲಿ ನೋಡಷ್ಟು ಮುಕ್ಕಾಲು ಭಾಗ ಹೋಗ್ಬಿಟ್ಟಿದೆ.
ಹ್ಞೂ, ಪಾರ್ಸಲ್ ಜಾಸ್ತಿ, ಊಟ ಮಾಡೋರು ಕಮ್ಮಿ.
ಸರಿ,
ಅಂದರೆ ಊಟ ಮಧ್ಯಾಹ್ನ ಊಟ ಟೈಮ್ ಬರ್ತಾರೆ, ಬೆಳಗ್ಗೆಯಿಂದ
2ರಿಂದ 2.5 ಲಾಸ್ಟು.
2:30 ಮೇಲೆ ಸಿಗಲ್ಲ,
ಸಾಯಂಕಾಲವರೆಗೂ.
ಸಿಗೋದೇ ಇಲ್ಲ.
2 ಗಂಟೆ 2.5 ಲಾಸ್ಟು.
ಲಾಸ್ಟ್ ಆಗ್ಬಿಡ್ತದೆ.
2.5 ಖಾಲಿ ಆಗ್ಬಿಡುತ್ತಲ್ಲ ಆಲ್ಮೋಸ್ಟ್.
ಅದೇ ಇಲ್ಲಿ ಊಟ ಚೆನ್ನಾಗಿ ಕೊಡ್ತಾರೆ, ಮತ್ತು ಮುದ್ದೆ ಸಿಗುತ್ತೆ ಅಂತ ಬರ್ತೀವಿ. ಮತ್ತು ಊಟನೂ ಚೆನ್ನಾಗಿರುತ್ತೆ.
ಹ್ಞೂ
ಜಾಸ್ತಿ ಐಟಮ್ ಏನು ಮಾಡಲ್ಲ, ಇರೋದ್ರಲ್ಲೇ ಚೆನ್ನಾಗಿರುತ್ತೆ. ಮತ್ತು ಕ್ವಾಂಟಿಟಿ ಜಾಸ್ತಿ ಇದೆ, ರೇಟ್ಗೆ ವರ್ತು, ಚೆನ್ನಾಗಿದೆ.
ಹ್ಞೂ. ಬರ್ತಾ ಅಂತೀರಾ? ನೀವು ಯಾವಾಗಿಂದ ಬರೋದು?
ನಾವು ರೀಸೆಂಟಾಗಿ 1 ಇಯರ್ ಆಯ್ತು ಇಲ್ಲಿಗೆ ಬಂದು.
ಓಕೆ,
ಇಲ್ಲಿ ರೆಗ್ಯುಲರಾಗಿ ಒಂದು 2 ವೀಕ್ಸು ಒನ್ಸ್ ಬರ್ತಾ ಇರ್ತೀವಿ.
2 ವೀಕ್ಸ್ ಒನ್ಸ್ ಬರ್ತಾ ಇರ್ತೀರಾ?
ಬರ್ತಾರೆ.
Thank you.
ಮುದ್ದೆ ರೈಸು
ಇದು ಫುಲ್ಲ ಸರ್?
ಹಾಂ, ಫುಲ್ಲು ಸರ್.
ಹಾಂ ಫುಲ್ ಅಣ್ಣ ಇದು.
ಓಕೆ, 1/4 KG.
3/4 KG box. 750 gram box. 540 ಅಲ್ವಾ? 500
550.
ಊಟ ಚೆನ್ನಾಗಿದೆ. ನಾವು ಬಂದು ಹೊಸಕೋಟೆಯಿಂದ ಬಂದಿರೋದು. ನಾವು ಯಾವಾಗೂ ವೀಕೆಂಡ್ಸಲ್ಲಿ ಬರ್ತೀವಿ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ, ನಮ್ಮ ಕೊಲೀಗ್ಸ್ ಎಲ್ಲ ಆಫೀಸಲ್ಲಿ ವರ್ಕ್ ಮಾಡೋದು. ಸೊ ಒಳ್ಳೆ ಕ್ವಾಂಟಿಟಿ ಕೊಡ್ತಾರೆ, ಕ್ವಾಲಿಟಿನೂ ಚೆನ್ನಾಗಿದೆ.
ಓಕೆ,
ಫುಡ್ ಮಾತ್ರ ಹೆವಿ ಗುಡ್ ಕ್ವಾಲಿಟಿ ಇದೆ ಮತ್ತು ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ,
ಮತ್ತು ಒಳ್ಳೆ ಊಟ ಕೊಡ್ತಾರೆ, ಮುದ್ದೆ ಫ್ರೀ ಮತ್ತು ರೈಸು ಫ್ರೀ. ಮಟನ್ ಮಾತ್ರ ದುಡ್ಡು ಇಸ್ಕೋತಾರೆ. ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ಚೆನ್ನಾಗಿದೆ.
ಪಕ್ಕಾ ನಾಟಿ ಸ್ಟೈಲು ಚೆನ್ನಾಗಿರ್ತದೆ. ವಾರಕ್ಕೆ 3 ಟೈಮ್ ತಿಂತೀರಿ ನಾವು ಇಲ್ಲಿ ಬಂದು, ಯಾವಾಗೂ ರೆಗ್ಯುಲರ್.
ಓಕೆ, 3 ದಿನ ಫಿಕ್ಸು.
ಹಾಂ, 3 ದಿನ ಫಿಕ್ಸ್.
ಏನು ತಗೊಂತೀರ ಬಂದರೆ?
ನಾವು ಚಿಕನ್ನು, ಮುದ್ದೆ, ರೈಸು.
ಹ್ಞೂ, ಇದು ಪೋರ್ಕ್ ತಿನ್ನಲ್ವಾ?
ಇಲ್ಲ, ಪೋರ್ಕ್ ಚೆನ್ನಾಗಿರ್ತದಂತೆ, ನಮ್ಮ ಫ್ರೆಂಡ್ಸ್ ಎಲ್ಲ ತಿಂತಾರೆ, ನಾವು ತಿನ್ನಲ್ಲ.
ನೀವು ತಿನ್ನಲ್ಲ.
ಬಟ್ ಫುಲ್ಲು ಟೇಸ್ಟ್ ಚೆನ್ನಾಗಿರ್ತದೆ.
ಓಕೆ,
ನಾಟಿ ಸ್ಟೈಲಲ್ಲಿ ನಮ್ಮ ಬಚ್ಚೇಗೌಡರು ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ನಮ್ಮ ಫ್ರೆಂಡ್ಸು ಬರ್ತಾ ಇರ್ತೀವಿ ಆಗಾಗ. ತುಂಬ ಚೆನ್ನಾಗಿದೆ, ಬಂದು ಟೇಸ್ಟ್ ಮಾಡ್ಬೋದು. ಒಳ್ಳೆ ಸೂಪರ್ ಕ್ವಾಲಿಟಿ, ಆಮೇಲೆ ಸ್ವಂತ ಮಾಡೋದು, ಹೋಮ್ ಮೇಡು, ಸೂಪರಾಗಿದೆ.
ಪರವಾಗಿಲ್ಲ.
ಹಾಂ, ಸೂಪರಾಗಿದೆ.
ರೆಗ್ಯುಲರ್ ನೀವು ಹಾಗಾದರೆ?
ಅದೇ ಅವಾಗಾಗ ಬರ್ತಾ ಇರ್ತೀವಿ.
ಹಾಂ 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 ಹಾಂ,
ಹಾಂ ಹಾಂ ಹಾಂ, ಅದೇ ಅದೇ ಅದೇ
ರೆಗ್ಯುಲರ್ ಇಲ್ಲ, ಒಂದು 15 ತಿಂಗಳಿಗೆ ಒಂದ್ಸತಿ ಬರ್ತೀವಿ.
ಇಷ್ಟ ಆದಂಗೆ ತಿನ್ಬೇಕು ಅನ್ಸ್ದಂಗೆ
ಅಂತ ಬರ್ತಾ ಇರ್ತೀವಿ.
ತಿನ್ಬೇಕು ಅನ್ಸಿದಾಗ ಬರ್ತಾ ಇರ್ತೀವಿ ಹಾಗೆ. ಹಾಂ, ತುಂಬ ಚೆನ್ನಾಗಿ ಮಾಡ್ತಾರೆ. ಯಾರು ಬೇಕಾದ್ರೂ ಬಂದು ಧೈರ್ಯವಾಗಿ ಟೇಸ್ಟ್ ಮಾಡ್ಬೋದು.
ಮಾಡ್ಬೋದು.
ಹಾಂ.
ಏನು ಕೆಮಿಕಲ್ಸ್ ಯೂಸ್ ಮಾಡಲ್ಲ, ಚೆನ್ನಾಗಿರುತ್ತೆ, ಬರ್ತೀವಿ.
ಹ್ಞೂ.
Thank you. ಹಾಂ ಹಾಂ ಹಾಂ, ಸಾಕು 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 ಸಾಕು. ಇಲ್ಲಿ ನಿಮಗೆ ಹಂದಿ ಮಾಂಸದ ಊಟನೂ ಸಿಗುತ್ತೆ, ಚಿಕನ್ ಊಟನೂ ಸಿಗುತ್ತೆ. ಚಿಕನ್ ಊಟ ಅಂದರೆ ನಾರ್ಮಲ್ ಬೈಲರ್ ಕೋಳಿ ಅಲ್ಲ, ಮೊಟ್ಟೆ ಕೋಳಿ ಬರುತ್ತಲ್ಲ, ಮೊಟ್ಟೆ ಕೋಳಿನಲ್ಲಿ ಚಿಕನ್ ಸಾಂಬಾರು ಮಾಡ್ತಾರೆ, ಮುದ್ದೆ ಕೊಡ್ತಾರೆ. ಮುದ್ದೆ ರೈಸು ಅನ್ಲಿಮಿಟೆಡ್, ಅಂದರೆ ಫ್ರೀ ಫ್ರೀ ಅಂತ ಹೇಳಿದ್ರು. ಎಷ್ಟು ತಿನ್ಬೋದಪ್ಪ? ಇಷ್ಟು ತಿಂದು ಒಂದು ಮುದ್ದೆ, ಒಂದು ಹಾಫ್ ರೈಸು ಇಲ್ಲ ಫುಲ್ ರೈಸ್ ತಿನ್ಬೋದು ಅಷ್ಟೇನೆ. ಸುತ್ತಮುತ್ತ ಜನ ಮಾತ್ರ ರೆಗ್ಯುಲರಾಗಿ ಬಂದು ತಿನ್ನೋರಿದ್ದಾರೆ. ಸೊ ನಾವು ಚಿಕನ್ ತೊಗೊಂಡಿದ್ದೀವಿ, ನೀವು ಯಾರಾದರೂ ಬಂದರೆ ಪೋರ್ಕ್ ತೊಗೋಬೋದು. ನಮಗೆ ಅಭ್ಯಾಸ ತಪ್ಪೋಗಿದೆ, ಅದಕ್ಕೋಸ್ಕರ ನಾವು ಚಿಕನ್ ತೊಗೊಂಡಿದ್ದೀನಿ. ಪೋರ್ಕ್ ತೊಗೊಂಡು ತಿನ್ನೋರು ಮಾತಾಡಿದ್ರಲ್ಲ ಅವಾಗಲೇ, ಎಲ್ರಿಗೂ ಇಷ್ಟ ಅಂತೆ. ಚೆನ್ನಾಗಿ ಮಾಡ್ತಾರೆ, ನಾಟಿ ಸ್ಟೈಲಲ್ಲಿ ಮಾಡ್ತಾರೆ, ಕ್ಲೀನಾಗಿ ಮಾಡ್ತಾರೆ, ಕ್ವಾಂಟಿಟಿ ಜಾಸ್ತಿ ಕೊಡ್ತಾರೆ ಅಂತ ಅಂದ್ಬಿಟ್ಟು ಜನ ರೆಗ್ಯುಲರಾಗಿ ಬಂದು ತಿಂತಾರೆ. ಬಾಯಲ್ಲಿ ನೀರು ಬರ್ತಿದೆ ಚಿಕನ್ ನೋಡ್ತಿದ್ರೇನೆ. ನಾಟಿ ಸ್ಟೈಲಲ್ಲಿ ಸಕ್ಕದಾಗಿ ಮಾಡಿದ್ದಾರೆ, ಹಳ್ಳಿ ಸ್ಟೈಲಲ್ಲಿ ಮಾಡಿದ್ದಾರೆ. ಮುದ್ದೆ ಪ್ಲಸ್ ಇಷ್ಟು ಚಿಕನು, ಇದು 160 ರೂಪಾಯಿ ಹಾಫ್ ಚಿಕನು. ಫುಲ್ ಚಿಕನ್ ಆದರೆ 220 ರೂಪಾಯಿ. ಆಮೇಲೆ ನಿಮಗೆ 190 ರೂಪಾಯಿಗೆ ಹಾಫ್ ಮಟನ್ನು ಮುದ್ದೆ ರೈಸ್ ಕೊಡ್ತಾರೆ. ಆಮೇಲೆ 250 ರೂಪಾಯಿಗೆ ಫುಲ್ ಮಟನ್ನು ಮುದ್ದೆ ರೈಸು. ನೀವು ಪಾರ್ಸಲ್ ತೊಗೊಂಡ್ರೆ ಮಾತ್ರ 10 ರೂಪಾಯಿ ಎಕ್ಸ್ಟ್ರಾ. ಚಿಕನ್ ಆದ್ರೂ ತೊಗೊಳ್ಳಿ, ಮಟನ್ ಆದ್ರೂ ತೊಗೊಳ್ಳಿ, 10 ರೂಪಾಯಿ ಎಕ್ಸ್ಟ್ರಾ ಇರುತ್ತೆ. ತುಂಬ ಜನ ಪಾರ್ಸಲ್ ತೊಗೊಂಡೋಗ್ತಾರೆ ಗುರು. ತೀರ್ಥ ಸೇವನೆ ಮಾಡ್ತಾರಲ್ಲ ಜಾಸ್ತಿ ಅಂಥವರೆಲ್ಲ ಇದನ್ನು ತೊಗೊಂಡೋಗ್ತಾರೆ. ಸೊ ಚಿಕನ್ ಟ್ರೈ ಮಾಡೋಣ ಫಸ್ಟು. ಮುದ್ದೆಗಿನ ಮುಂಚೆ ಪೀಸಸ್ ಎಲ್ಲ ನೋಡಿ ತುಂಬ ದಪ್ಪ ದಪ್ಪ ಇಲ್ಲ, ಸಣ್ಣ ಸಣ್ಣದಾಗಿ ಪೀಸ್ ಹೊಡೆದಿರ್ತಾರೆ. ಯಾಕಂದರೆ ಸ್ವಲ್ಪ ಬೇಯಲ್ಲ ಜಾಸ್ತಿ. ಸೊ ಬೇಯಬೇಕಂದ್ರೆ ಸ್ವಲ್ಪ ಸಣ್ಣ ಸಣ್ಣ ಹೊಡೆದಿರಬೇಕು, ಅದಕ್ಕೋಸ್ಕರ ಸಣ್ಣ ಸಣ್ಣ ಹೊಡೆದಿರ್ತಾರೆ. ಮೊಟ್ಟೆ ಕೋಳಿ ಮಾಂಸ ವಾಹ್, ಸಖತ್ತಾಗಿದೆ. ಮಾಡ್ದೋ ಮಸಾಲ ಮಸಾಲ ಹಿಡಿದಿರಬೇಕು ಮಾಂಸಕ್ಕೆ, ಚಿಕನ್ಗೆ, ಯಾವಾಗ ಮಜಾ. ತಿಂದ ತಕ್ಷಣ ನಿಮಗೆ ತರ್ತರಿಯಾಗಿ ಹಾಕಿರೋಂಥ ಮಸಾಲ ಸಖತ್ತಾಗಿ ಸಿಗುತ್ತೆ. ಆಮೇಲೆ ಜಾಸ್ತಿ ನಿಮಗೆ ಸ್ಪೈಸಿ ಅಂತಲೂ ಇಲ್ಲ, ಮೈಲ್ಡಾಗಿರೋ ಆ ರುಚಿ ಚೆನ್ನಾಗಿದೆ. ಆ ಮೊಟ್ಟೆ ಕೋಳಿದು ರುಚಿ ಸಖತ್ತಾಗಿ ಸಿಗುತ್ತೆ. ವಿತ್ತು ಸ್ಕಿನ್ ಹಾಕಿರ್ತಾರಲ್ವಾ, ತಿನ್ನೋದಕ್ಕೆ ಮಜವಾಗಿರುತ್ತೆ. ಮುದ್ದೆ ಮುದ್ದೆ ಮುರಿದು ನುಂಗಬೇಕು, ಅವಾಗೆ ಮಜಾ. ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿ ಸಖತ್ತಾಗಿದೆ. ಮುದ್ದೆ ಅದ್ದಿದ್ರೆ ಮುದ್ದೆ ಅದು ಮಾಂಸ ಅದು ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿ ಫುಲ್ಲು ಮುದ್ದೆನ ಅದ್ಬೋದು. ಹಾ ಹಾ ಹಾ, ರುಚಿ ರುಚಿಯಾಗಿದೆ. ಪಕ್ಕ ಹಳ್ಳಿ ಸ್ಟೈಲ್ ಗುರು, military style, military hotel style, ಪಕ್ಕ ಹಳ್ಳಿ ಮಿಲ್ಟ್ರಿ ಹೋಟ್ಲ್ ಸ್ಟೈಲು. ಬೊಂಬಾಟಾಗಿದೆ, ಒಂಥರ ಹೊಸ ರುಚಿ. ನಾವು ಸಿಟಿಗಳಲ್ಲಿ ತುಂಬ ಹೋಟ್ಲಲ್ಲಿ ತಿಂತೀವಲ್ಲ ಆ ಥರ ಅಲ್ಲ. ಇವ ನಾವು ಸಾರಿಗೆ ಹೆಂಗೆ ರುಚಿ ಕೊಡ್ತಿದ್ದೆ ಅಂದರೆ, ಇದೊಂದು ಮೊಟ್ಟೆ ಕೋಳಿ ಅಲ್ವಾ, ನಾರ್ಮಲಾಗಿ ನಮಗೆಲ್ಲ ಸಿಟಿಗಳಲ್ಲಿ ತುಂಬ ಹೋಟ್ಲುಗಳಲ್ಲಿ ಬೈಲರ್ ಕೋಳಿ ಮಾಡ್ತಾರೆ. ಅದ್ರ ರುಚಿನೇ ಬೇರೆ, ಇದ್ರ ರುಚಿನೇ ಬೇರೆ. ನಾವೇನೋ ಸಾಂಬಾರಲ್ಲಿ ಮುದ್ದೆ ತಿನ್ಬೇಕು ಅನ್ಸ್ಬಿಟ್ರೆ ಆ ಸಾಂಬಾರು ಅದ್ರಲ್ಲಿ ಮಾಡೋ ಸಾಂಬಾರಿಗಿನ್ನ ಇದ್ರಲ್ಲಿ ಮಾಡೋ ಸಾಂಬಾರು ನಾಟಿ ಕೋಳಿ ಸ್ಟೈಲಲ್ಲಿ ಬರುತ್ತೆ. ರುಚಿ ರುಚಿಯಾಗಿದೆ. ಇದು ಲೊಕೇಶನ್ ಬಂದ್ಬಿಟ್ಟು battaramarenahalli ramanahalli ಮಧ್ಯದಲ್ಲಿ ಬರುವಂಥದ್ದು. ದೇವನಹಳ್ಳಿ ಮತ್ತು ಇನ್ಯಾವ್ದು ಸರ್ ಹೇಳಿದ್ರು? ಬೂದಿಗೆರೆ. ದೇವನಹಳ್ಳಿ ಬೂದಿಗೆರೆ ಮಧ್ಯದಲ್ಲಿ ಬರುತ್ತೆ. ಇನ್ನೊಂದು Indian Oil petrol bunk open ಆಗ್ತಿದೆ ಇಲ್ಲಿ, ಅದರ ಆಪೋಸಿಟಲ್ಲಿ ಇರೋದು, ಸರ್ಕಲಲ್ಲಿ ಇರುವಂಥದ್ದು. ಮಾವನ್ ತೋಪ್ ಇದೆ ಇಲ್ಲಿ, ಮಾವನ್ ತೋಪ್ ಆಪೋಸಿಟು. ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ಕಡೆ ಬಂದರೆ ಟ್ರೈ ಮಾಡಿ. ನನಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಮನೇಲಿ ಮಾಡಿರೋ ಥರನೇ ಥರ ಸಕ್ಕತ್ತಾಗಿದೆ. ಬಾಯ್. ಊಟ ಹಾಂ,
ಇಲ್ಲ, ಊಟ ಚೆನ್ನಾಗಿದೆ. ಆಲ್ಮೋಸ್ಟ್ 4 ಇಯರ್ಸಿಂದ ಬರ್ತಾ ಇದ್ದೀವಿ.
ಓಕೆ.
ಚೆನ್ನಾಗಿದೆ, ಟೇಸ್ಟು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಅಷ್ಟೇ ಸರ್.
6 ಮಂತಿಂದ ಬರ್ತೀರಿ.
ಹ್ಞೂ
ಚೆನ್ನಾಗೈತೆ ಇಲ್ಲಿ, ಏನು ಹೇಳಂಗಿಲ್ಲ. ಒಳ್ಳೆ ಟೇಸ್ಟು. ಹುಡ್ಕೊಂಬರ್ತಾರೆಲ್ಲ ಇಲ್ಲಿ, ಆ ಥರ ಒಳ್ಳೆ ಟೇಸ್ಟಲ್ಲಿದೆ.
ಓಕೆ,
ಮಂತ್ಲಿ ಒಂದು ಸಲ ಎರಡು ಸಲ ವಿಸಿಟ್ ಆಗ್ತದೆ.
ತಿನ್ಬೇಕನ್ಸಿದ್ರೆ ಬರ್ತಿರೋದು. ಮನೇಲಿ ಮಾಡಲ್ಲ ಅನ್ಸುತ್ತಾ?
ಇಲ್ಲ ಇಲ್ಲ, ಮನೇಲಿ ಮಾಡಲ್ಲ.
ಅದಕ್ಕೆ.